ಹಾಯ್, ಹಲೋ, ನಮಸ್ತೆ, welcome to my YouTube channel. ನಾವು ಇವತ್ತು ಅರುಣಾಚಲಂಗೆ ಹೊರಡ್ತಿದ್ದೀವಿ. ನನ್ನ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾವು ಮತ್ತೆ ನಮ್ಮ ಜೊತೆ ಇನ್ನೊಂದು ಫ್ಯಾಮಿಲಿ ಬರ್ತಿದೆ. ಟೋಟಲ್ 2 ಫ್ಯಾಮಿಲೀಸ್ ನಾವು ಹೋಗ್ತಿರೋದು. ನಾವು ಮಧ್ಯಾಹ್ನ 2:30ಗೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದು. ಅದು ಊಟದ ಸಮಯ ಆಗಿತ್ತು. ಹೊಟ್ಟೆ ಹಶ್ವಾಗ್ತಿದೆ, ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಒಂದು ಹೋಟೆಲ್ ಹತ್ರ ನಾವು ಹೋಗಿ ಊಟ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಇನ್ನೊಂದೇನಪ್ಪಾ ಅಂತಂದ್ರೆ, ನಂಗೆ ಕಾರಲ್ಲಿ ಹೋಗೋದು ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ವಾಮಿಟ್ ಸೆನ್ಸೇಷನ್ ಎಲ್ಲ ಆಗುತ್ತೆ. ನಾನು ಜಾಸ್ತಿ ಕಾರಲ್ಲಿ ಜರ್ನಿ ಮಾಡಲ್ಲ. ಬಸ್ ಆದ್ರೂ ಓಕೆ, ಇಲ್ಲಾಂದ್ರೆ ಗಾಡಿ ಆದ್ರೂ ಓಕೆ. ತುಂಬಾ ಕಷ್ಟ ಆಗುತ್ತೆ ಅನ್ಕೊಂಡು ನನ್ನ ಜರ್ನಿನ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಪರವಾಗಿಲ್ಲ, ನಮ್ ಜೊತೆ ಬಂದವರು ತುಂಬಾನೇ ಹೆಲ್ಪ್ ಮಾಡಿದ್ರು. ಅವ್ರ ಮಕ್ಳಿಗೆ AC ಇಲ್ಲ ಅಂದ್ರೆ ಜರ್ನಿ ಮಾಡಲ್ಲ. ನಮ್ಗೋಸ್ಕರ ಅವ್ರು ACನ ಆನ್ ಮಾಡ್ಲೇ ಇಲ್ಲ. ತುಂಬಾನೇ ಹೆಲ್ಪ್ ಆಯ್ತು ನಮ್ಗೂನು. ಯಾಕೆಂದ್ರೆ ನಮ್ ಜರ್ನಿನೂ ಚೆನ್ನಾಗಿತ್ತು. ವಾಮಿಟ್ ಸೆನ್ಸೇಷನ್ ಆ ತರ ಏನು ನಮ್ಗೆ ಕಷ್ಟ ಆಗ್ಲಿಲ್ಲ, ಚೆನ್ನಾಗಿತ್ತು. ಒಂದು ಹೋಟೆಲ್ ಹತ್ರ ಸ್ಟಾಪ್ ಮಾಡಿ ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಕಾಫಿನ ಕುಡ್ಕೊಂಡು, ಮಕ್ಳಿಗೆ ಸ್ನಾಕ್ಸ್ ಬೇಕಿತ್ತು, ಸ್ನಾಕ್ಸ್ ನ ತಗೊಂಡು ಮತ್ತೆ ನಮ್ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವ್ ಹೋಗೋಷ್ಟರಲ್ಲಿ ತುಂಬಾ ಜನ ಆಲ್ರೆಡಿ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ನಾವು ರೂಮ್ ಹುಡ್ಕೋದು ಸ್ವಲ್ಪ ಕಷ್ಟ ಆಯ್ತು. ಯಾಕಪ್ಪ ಅಂದ್ರೆ ರೋಡ್ಸ್ ನ ಅಲ್ಲಲ್ಲಿ ಬ್ಲಾಕ್ ಮಾಡಿದ್ರು. ಆದ್ರಿಂದ ನಮ್ಗೆ ಸ್ವಲ್ಪ ಕಷ್ಟ ಆಯ್ತು. ಆದ್ರೂನು ರೂಮ್ ನ ಹುಡ್ಕೊಂಡು ಹೋಗಿ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗ್ಬಿಟ್ಟು ಅಲ್ಲಿ ಕೇಳಿದಾಗ, ದೇವ್ರ ದರ್ಶನಕ್ಕೆ ಹೋಗ್ಬೇಕು ಅಂತ ಕೇಳಿದಾಗ ಅಲ್ಲಿ ಅವ್ರು ಹೇಳಿದ್ರು 8:30ಗೆ ಕ್ಲೋಸ್ ಆಗಿರುತ್ತೆ, ಇವಾಗ ದರ್ಶನ ಸಿಗಲ್ಲ ನಿಮ್ಗೆ, ಈ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿದ್ರು. ಸರಿ ಅಂತ ನಾವು ಸ್ವಲ್ಪ ಊಟ ಮುಗಿಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಹೊರಟ್ವಿ. ಆಚೆ ಮಾತ್ರ ತುಂಬಾ ಬಿಸಿ ಇದೆ, ತಡ್ಕೊಳಕ್ ಆಗ್ಲಿಲ್ಲ ಬಿಸಿಗೆ, ಅಷ್ಟು ಬೆವರು ಕಿತ್ಕೊಂಡ್ ಬರ್ತಿದೆ. ನನಗಾದ್ರೂ ಓಕೆ, ಇನ್ನೊಬ್ರು ಲಕ್ಷ್ಮಿ ಮೇಡಮ್ ಅಂತ ಇದಾರೆ, ಅವ್ರಿಗಂತೂನು ಸ್ನಾನ ಮಾಡ್ದಂಗ ಆಗೋಗಿತ್ತು, ಅಷ್ಟು ಬಿಸಿ ಇತ್ತು ಅಲ್ಲಿ ವಾತಾವರಣ ಮಾತ್ರ. ಮತ್ತೆ ಹೋಟೆಲ್ಗೆ ಹೋಗಿ ಊಟ ಮುಗಿಸ್ಕೊಂಡು ಮತ್ತೆ ನಾವು ದೇವಸ್ಥಾನದ ಹತ್ರ ಹೋಗಿ ದೀಪ ಹಚ್ಬಿಟ್ಟು ನಮ್ಮ ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂನು, ಎಷ್ಟೇ ದುಡ್ಡಿರೋರಾಗಿರ್ಬಹುದು, ಎಷ್ಟೇ ಬುದ್ಧಿವಂತರಾಗಿರ್ಬಹುದು, ಅರುಣಾಚಲಂ ಒಳಗಡೆ ಪ್ರವೇಶ ಸಿಗಬೇಕು ಅಂದ್ರೆ ಆ ಈಶ್ವರನ ಆಜ್ಞೆ ಇರ್ಲೇಬೇಕು. 14 ಕಿಲೋಮೀಟರ್ ದೂರ, 8 ಲಿಂಗಗಳ ದರ್ಶನ, 5 ಗಂಟೆಯ ಸಮಯ, ಒಂದೇ ಪ್ರದಕ್ಷಿಣೆ, ಗಿರಿ ಪ್ರದಕ್ಷಿಣೆ. ನನಗೆ ಅರುಣಾಚಲಂ ಒಳಗಡೆ ಅನುಮತಿ ಸಿಕ್ಕಿದೆ ಅಂದ್ರೆ ಯಾವುದೋ ಜನ್ಮದ ಪುಣ್ಯ. ದಾರಿಯಲ್ಲಿ ಎಷ್ಟು ಅಡಚಣೆಗಳು, ಎಷ್ಟು ಅನುಭವಗಳು. ಈ 14 ಕಿಲೋಮೀಟರ್ ಮುಗಿಯೋಷ್ಟರಲ್ಲಿ ಆ ಅರುಣಾಚಲೇಶ್ವರನ ದಯೆಯಿಂದ ಈ ಜನ್ಮದಲ್ಲಿ ಮಾಡಿರುವ ಕರ್ಮಗಳು ಹೋಗಿ ಪುನರ್ಜನ್ಮ ಸಿಕ್ಕಂತಾಯಿತು.
ನಮ್ಮ ಜೀವನ ಬದಲಾವಣೆ ಆಗ್ಬೇಕು ಅಂದ್ರೆ ಒಂದ್ಸರಿ ಆದ್ರೂ ಅರುಣಾಚಲೇಶ್ವರನ ದರ್ಶನ ಪಡಿಲೇಬೇಕು. ಗಿರಿ ಪ್ರದಕ್ಷಿಣೆ ರಾತ್ರಿ ಹೊತ್ತು ಮಾಡೋದು ತುಂಬಾನೇ ಒಳ್ಳೆಯದು. ಏಕೆಂದ್ರೆ ಸ್ವಲ್ಪ ದೂರ ಸಣ್ಣ ಸಣ್ಣ ಕಲ್ಲುಗಳ ರೋಡ್ ಸಿಗುತ್ತೆ, ಮತ್ತೆ ಟಾರ್ ರೋಡ್ ಸಿಗೋದು. ಅದರಿಂದ ರಾತ್ರಿ ಟೈಮ್ ಸ್ವಲ್ಪ ಕಷ್ಟ ಆದ್ರೂನು ಬೆಟರ್. ಬಟ್ ಬೆಳಗ್ಗೆ ಅಂತೂ ತುಂಬಾನೇ ಕಷ್ಟ ಆಗುತ್ತೆ. ಯಾವ್ದೇ ಕಾರಣಕ್ಕೂ ಬೆಳಗ್ಗೆ ಮಾಡಕ್ ಹೋಗ್ಬೇಡಿ. ಯಾರಾದ್ರೂ ಗಿರಿ ಪ್ರದಕ್ಷಿಣೆ ಮಾಡ್ಬೇಕು ಅಂತ ಅನ್ಕೊಳ್ಳೋರು ನೈಟ್ ಟೈಮೇ ಬೆಟರ್ ಟೈಮ್ ಅಂತಾನೆ ಹೇಳ್ತೀನಿ ನಾನು. ಬರೀ ಕಾಲಲ್ಲಿ ನಡೆಯೋದು ತುಂಬಾ ಕಷ್ಟ ಇದೆ. ಕಷ್ಟ ಆದ್ರೂನು ನಡಿಬೇಕು. ಯಾರಾದ್ರೂ ನಿಮ್ ಜೀವನದಲ್ಲಿ ಏನೋ ಬದಲಾವಣೆ ಇಲ್ಲ, ಎಲ್ಲ ಹೋಪ್ಸ್ನ ಬಿಟ್ಟಿದ್ದೀರಾ ಅಂದ್ರೆ ಒಂದೇ ಒಂದು ಸಲ ತಮಿಳ್ನಾಡಲ್ಲಿ ಇರುವ ತಿರುವಣ್ಣಾಮಲೈನಲ್ಲಿ ಇರುವಂತ ಅರುಣಾಚಲೇಶ್ವರನ ದೇವಸ್ಥಾನಕ್ಕೆ ಬಂದು ಅಲ್ಲಿ ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಇನ್ನೊಂದೇನಪ್ಪಾ ಅಂತಂದ್ರೆ ಹುಣ್ಣಿಮೆ ಟೈಮ್ನಲ್ಲಿ ಬರೋದು ತುಂಬಾನೇ ಒಳ್ಳೇದು. ಹುಣ್ಣಿಮೆ ಟೈಮ್ನಲ್ಲಿ ಬಂದ್ರೆ ತುಂಬಾ ರಶ್ ಇರುತ್ತೆ. ಯಾಕೆಂದ್ರೆ ಅಷ್ಟು ಪವರ್ಫುಲ್ ಆಗಿರೋದ್ರಿಂದ ನೀವ್ ಯಾರಾದ್ರೂ ಬರಂಗಿದ್ರೆ ಹುಣ್ಣಿಮೆಗೆ ಬಂದು ದೇವರ ದರ್ಶನ ಮಾಡ್ಕೊಂಡು ಗಿರಿ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗಿ, ತುಂಬಾನೇ ಒಳ್ಳೇದಾಗುತ್ತೆ. ಆಲ್ರೆಡಿ ನೀವ್ ಯಾರಾದ್ರೂ ಅರುಣಾಚಲೇಶ್ವರನ ದೇವಸ್ಥಾನಕ್ಕೆ ಬಂದು ನಿಮ್ಮ ಜೀವನ ಬದಲಾವಣೆ ಆಗಿದೆ ಅಂದ್ರೆ ಕಾಮೆಂಟ್ ಮಾಡಿ. ನಾವು ಅರೌಂಡ್ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಗಿರಿ ಪ್ರದಕ್ಷಿಣೆ. ಕಂಪ್ಲೀಟ್ ಆಗೋಷ್ಟರಲ್ಲಿ ರಾತ್ರಿ 4 ಗಂಟೆ ಆಗಿತ್ತು. ಸರಿ ಅಂತ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮಾರ್ನಿಂಗ್ ಎದ್ದು ದರ್ಶನಕ್ಕೆ ರೆಡಿಯಾಗಿ ಹೊರಟ್ವಿ. ನಾವು ಹೊರಟಷ್ಟರಲ್ಲಿ ಕ್ಯೂ ತುಂಬಾನೇ ದೂರ ಬಂದಿತ್ತು. ನಾವು ದೀಪ ಹಚ್ಬಿಟ್ಟು ಮತ್ತೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೊರಟ್ವಿ. ಒಳಗಡೆ ಹೋದಾಗ ಅಲ್ಲಿ ಬರ್ದಿದ್ರು, ಫೋಟೋಸ್ ತೆಗಿಬಾರ್ದು, ವಿಡಿಯೋ ಮಾಡ್ಬಾರ್ದು ಅಂತ. ಆದ್ರೂ ಅವ್ರಿಗೆ ಗೊತ್ತಿಲ್ಲದೆ ವಿಡಿಯೋನ ಮಾಡ್ಕೊಂಡೆ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೆ ಅಷ್ಟೇ. ಮತ್ತೆ ಒಳಗಡೆ ಪಾತಾಳೇಶ್ವರ ಅಂತ ಈಶ್ವರನ ದೇವಸ್ಥಾನ ಇದೆ, ಅಲ್ಲಿನೂ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಬರೋಷ್ಟ್ರಲ್ಲಿ ಕ್ಯೂ ಇನ್ನೂ ಸ್ವಲ್ಪ ದೂರ ಹೋಗಿತ್ತು. 2 ಅವರ್ಸ್ ಆಯ್ತು, ಆದ್ರೂ ಪರವಾಗಿಲ್ಲ, ದರ್ಶನ ಚೆನ್ನಾಗಾಯ್ತು. ಒಟ್ನಲ್ಲಿ ಅರುಣಾಚಲೇಶ್ವರನ ದಯೆಯಿಂದ ನನ್ನ ಜೀವನ ಸಾರ್ಥಕವಾಯಿತು. Thank you.